ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದ್ರೌಪದಿ ಅತ್ಯಂತ ಸುಂದರವಾಗಿದ್ದು ಹೇಗೆ ಎನ್ನುವುದನ್ನು ನೋಡೋಣ ಬನ್ನಿ. ಹಾಗಾದರೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ದ್ರೌಪದಿಯ ಸೌಂದರ್ಯದ ಗುಟ್ಟನ್ನು ನೋಡೋಣ ಬನ್ನಿ. ಮಹಾಭಾರತದಲ್ಲಿ ಅನೇಕ ಮಹಿಳಾ ಪಾತ್ರಧಾರಿಗಳಿದ್ದರು. ದ್ರೌಪದಿಯ ಪಾತ್ರ ತುಂಬಾ ವಿಭಿನ್ನ. ದ್ರೌಪದಿ ಮಹಾಭಾರತ ಕಿಯಾಲದ ಅತ್ಯಂತ ಸುಂದರ ಸ್ತ್ರೀ. ದ್ರೌಪದಿ ನೋಡಲು ಹೇಗಿದ್ದಳು? ದ್ರೌಪದಿ ಸುಂದರಿಯಾಗಿರಲು ಕಾರಣವೇನು? ನೋಡೋಣ ಬನ್ನಿ. ಮಹಾಭಾರತದ ಯುದ್ಧ ನಡೆಯುವುದಕ್ಕೆ ನಾವು ಯಾರೆಲ್ಲ ಕಾರಣರು ಎಂದು ಯೋಚಿಸುವಾಗ ದ್ರೌಪದಿಯು ಈ ಸಾಲಿನಲ್ಲಿ ಬರುತ್ತಾಳೆ. ತುಂಬಿದ ಸಭೆಯಲ್ಲಿ ಕೌರವರು ದ್ರೌಪದಿಗೆ ಮಾಡಿದ ಅವಮಾನವೇ ಘೋರ ಯುದ್ಧಕ್ಕೆ ಕಾರಣವಾಯಿತೆಂಬುದು ಸಾಮಾನ್ಯವಾಗಿ ತಿಳಿದಿರುತ್ತದೆ. ದ್ರೌಪದಿ ರಾಜ ದ್ರುಪದನ ಮಗಳು ಹಾಗೂ ಐವರು ಪಾಂಡವರ ಹೆಂಡತಿ. ಕುಂತಿಯ ಮಗ ಯುಧಿಷ್ಠಿರ, ಅರ್ಜುನ, ಭೀಮ ಮತ್ತು ಮಾದ್ರಿಯ ಮಗ ನಕುಲ ಮತ್ತು ಸಹದೇವ ಹೀಗೆ ಐದು ಜನ ಪತಿಯರನ್ನು ಹೊಂದಿದ್ದಳು. ಐದು ಪಾಂಡವರು ಸಹ ಅರ್ಜುನನಿಗೆ ಸುಭದ್ರೆ, ಭೀಮ, ಹಿಡಿಂಬೆಯಂತಹ ಇತರ ಸ್ತ್ರೀಯರನ್ನು ಮದುವೆಯಾದರು. ಆದರೆ ಎಲ್ಲ ಸಹೋದರರು ದ್ರೌಪದಿಯ ಬಗ್ಗೆ ವಿಶೇಷವಾದ ವಾತ್ಸಲ್ಯವನ್ನು ಹೊಂದಿದ್ದರು. ಏಕೆಂದರೆ ದ್ರೌಪದಿಯು ನೋಟದಲ್ಲಿ ಬಹಳ ಸುಂದರವಾಗಿದ್ದಳು ಮತ್ತು ಅವಳ ದೇಹದಿಂದ ಯಾವಾಗಲೂ ವಿಶೇಷವಾದ ಸುಗಂಧವು ಹೊರಹೊಮ್ಮುತ್ತಿತ್ತು. ಎಲ್ಲ ಪಾಂಡವರು ತಮ್ಮ ಜೀವನದುದ್ದಕ್ಕೂ ದ್ರೌಪದಿಯನ್ನೇ ತಮ್ಮ ಜೀವನವೆಂದು ಭಾವಿಸಿದ್ದರು. ಮಹಾಭಾರತದ ಯುದ್ಧದ ನಂತರ ಸ್ವರ್ಗಕ್ಕೆ ಹೋಗುವಾಗ ಅವರು ತಮ್ಮೊಂದಿಗೆ ಕೇವಲ ದ್ರೌಪದಿಯನ್ನು ಮಾತ್ರ ಕರೆದುಕೊಂಡು ಹೋಗಿದ್ದರು. ದ್ರೌಪದಿ ಅಷ್ಟೊಂದು ಸುಂದರವಾಗಿರಲು ಕಾರಣವೇನು ಗೊತ್ತೇ? ಮೊದಲನೆಯದಾಗಿ, ದ್ರೌಪದಿ ಸುಂದರವಾಗಲು ಕಾರಣ ಏನು ಎಂಬುದನ್ನು ನೋಡೋಣ ಬನ್ನಿ. ದ್ರೌಪದಿಯನ್ನು ಯಾಗದಿಂದ ಜನಿಸಿದವಳು ಎಂದು ಹೇಳಲಾಗುತ್ತದೆ. ಈಕೆ ಹುಟ್ಟಿನಿಂದಲೇ ಅತ್ಯಂತ ಸುಂದರಿಯಾಗಿದ್ದಳು, ಆಕರ್ಷಿತಳಾಗಿದ್ದಳು. ದ್ರೌಪದಿ ಕೇವಲ ಸುಂದರಿ ಮಾತ್ರವಲ್ಲ, ವೈಚಾರಿಕ ದೃಷ್ಟಿಕೋನದಿಂದಲೂ ಸಮರ್ಥಳಾಗಿದ್ದಳು ಎಂದು ಹೇಳಲಾಗುತ್ತದೆ. ಇನ್ನು ಎರಡನೆಯದಾಗಿ ದ್ರೌಪದಿಯ ಮೂಲ ಹೆಸರು ಯಜ್ಞಸೇನಿ ಮತ್ತು ಎರಡನೆಯ ಹೆಸರು ಕೃಷ್ಣ. ದ್ರೌಪದಿ ನೋಡಲು ಕಪ್ಪಾಗಿದ್ದ ಕಾರಣ ಆಕೆಯನ್ನು ಕೃಷ್ಣ ಎಂದು ಕರೆಯಲಾಗುತ್ತಿತ್ತು. ದ್ರೌಪದಿಯ ದೇಹದ ಬಣ್ಣ ಕಪ್ಪಾಗಿದ್ದರೂ ಆಕೆ ನೋಡಲು ಅತ್ಯಂತ ಸುಂದರಿಯಾಗಿದ್ದಳು. ಇನ್ನು ಮೂರನೆಯದಾಗಿ ದ್ರೌಪದಿಯ ದೇಹದಿಂದ ಅಮಲೇರಿದ ಸುಗಂಧ ನಿರಂತರವಾಗಿ ಹೊರಹೊಮ್ಮುತ್ತಿತ್ತು. ಇನ್ನು ನಾಲ್ಕನೆಯದಾಗಿ ದ್ರೌಪದಿಯ ಸ್ನಾಯುಗಳು ಮೃದುವಾಗಿದ್ದರೂ ಕೋಪ ಅಥವಾ ಯುದ್ಧದ ಸಮಯದಲ್ಲಿ ಇದ್ದಕ್ಕಿದ್ದಂತೆ ಗಟ್ಟಿಯಾಗುತ್ತಿದ್ದವು ಮತ್ತು ವಿಸ್ತರಿಸಲ್ಪಡುತ್ತಿತ್ತು. ಯುದ್ಧದ ಸಮಯದಲ್ಲಿ ಆಕೆಯ ಮೃದುವಾದ ಹಾಗೂ ಸುಂದರವಾದ ದೇಹವು ಅತ್ಯಂತ ಕಠಿಣವಾಗಿ ಕಾಣಿಸಿಕೊಳ್ಳುತ್ತಿತ್ತು. ಇನ್ನು ಐದನೆಯದಾಗಿ ದ್ರೌಪದಿ ತನ್ನ ಕನ್ಯತ್ವವನ್ನು ಮರಳಿ ಪಡೆಯುವ ಕಲೆಯನ್ನು ಹೊಂದಿದ್ದಳು ಎಂದು ಹೇಳಲಾಗುತ್ತದೆ. ಆಕೆಯ ಐವರು ಗಂಡಂದಿರಲ್ಲಿ ಒಬ್ಬರನ್ನು ಸೇರಿ ಇನ್ನೊಬ್ಬರ ಬಳಿಗೆ ಹೋಗುವಾಗ ಕನ್ಯತ್ವವನ್ನು ಮರಳಿ ಪಡೆಯುತ್ತಿದ್ದಳು. ಬಹುಶಃ ಈ ಕಾರಣಕ್ಕಾಗಿ ದ್ರೌಪದಿಗೆ ಪಂಚಕನ್ಯೆ ಸ್ಥಾನವನ್ನು ನೀಡಿರಬಹುದು. ಪಾಂಡವರ ಪತ್ನಿ ದ್ರೌಪದಿ ನೋಡಲು ಕಪ್ಪಾಗಿರಬಹುದು, ಆದರೆ ಆಕೆ ತುಂಬಾ ಆಕರ್ಷಿತಳಾಗಿದ್ದಳು. ಯಾರೇ ಆಕೆಯನ್ನು ನೋಡಿದರೂ ದಿಗ್ಭ್ರಾಂತರಾಗುತ್ತಿದ್ದರು. ಮತ್ತೆ ಮತ್ತೆ ನೋಡಬೇಕೆನ್ನುವ ಸೌಂದರ್ಯವತಿ ದ್ರೌಪದಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. Thanks for watching.